ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class tenth ganitha ಬಹುಪದೋಕ್ತಿಗಳು ಅಧ್ಯಾಯ ಎರಡು ಬಹುಪದೋಕ್ತಿಗಳ ಎಕ್ಸಸೈಸ್ ಬಿಡಿಸೋಣ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಒಂದು ಎರಡು ಪಾಯಿಂಟ್ ಎರಡು ಇಲ್ಲಿ ಒಂದನೇ ಮೇನೊಳಗೆ ಎರಡನೇ ಲೆಕ್ಕ. ಈ ಕೆಳಗಿನ ವರ್ಗ ಸಮೀಕರಣ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಎರಡನೇ ಲೆಕ್ಕ. ಸೊ ಇಲ್ಲಿ ಆದರ್ಶ ರೂಪದಲ್ಲಿ ಇಡಲಾಗಿದೆ. ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿದ್ರೆ four s square minus one square minus four s square, sorry ಇದು ಪ್ಲಸ್ ಇದೆ, ಮೊದಲನೇ ಪದ ಕೊನೆ ಪದ plus four s square, four s square ನಾವು ಫ್ಯಾಕ್ಟರ್ ಮಾಡಿದಾಗ two s into two s minus two s minus two s, ಎರಡು ಮೈನಸ್ ಟು ಎಸ್ ಕೂಡಿಸಿದರೆ ಅವಾಗ ಫೋರ್ ಎಸ್ ಬರುತ್ತೆ, minus minus plus four s square ಆಗುತ್ತೆ, ಇದಕ್ಕೆ ಈಕ್ವಲ್ ಆಗುತ್ತೆ. Four s square minus two s minus two s plus one, ಇಲ್ಲಿ ಎರಡು ಕಾಮನ್ ತಗೊಳ್ಳೋಣ. Two s two s minus one ಉಳಿದೈತಿ, ಇಲ್ಲಿ ಒನ್ ಕಾಮನ್ ತಗೊಳ್ಳೋಣ. Two s minus one, one into two s two s minus minus plus one into one one, two s minus one two s minus one, ಇದು ಎರಡರೊಳಗೆ ಒಂದು ಇಡ್ರಿ, two s minus one, two s minus one equal to zero, two s equal to one, s equal to one by two. ಅದೇ ರೀತಿ ಇದು two s minus one, two s equal to one, s equal to one by two. ಶೂನ್ಯತೆಗಳು ಶೂನ್ಯತೆಗಳು ಒಂದು ಬೈ ಎರಡು ಮತ್ತು ಒಂದೆರಡು ಎರಡು ಬಂತು. ಈಗ ನಾವು ಶೂನ್ಯತೆಗಳ ಮೊತ್ತ ಡೈರೆಕ್ಟ್ ಮಾಡೋಣ. ಶೂನ್ಯತೆಗಳ ಶೂನ್ಯತೆಗಳ ಮೊತ್ತ ಮೈನಸ್ ಎಕ್ಸ್ ಎಸ್ ಸಹಗುಣಕ, ಇಲ್ಲಿ ಎಕ್ಸ್ ಬದಲಿನ ಎಸ್ ಹಾಕ್ತೀವಿ, ಎಕ್ಸ್ ಸಹಗುಣಕ ಡಿವೈಡೆಡ್ ಬೈ ಎಸ್ ಸ್ಕ್ವೇರ್ನ ಸಹಗುಣಕ. ಮೈನಸ್ ಎಸ್ ಮೀನ್ಸ್ ಇಲ್ಲಿ ಫೋರ್ ಎಸ್ ಬರ್ತದೆ, ಇದರದ್ದೊಂದು minus minus four divided by S square means four plus four ಆಯಿತು, ಮೈನಸ್ ಮೈನಸ್ ಪ್ಲಸ್ ಆಯಿತು, ಪ್ಲಸ್ ಫೋರ್ ಆಯಿತು, ಡಿವೈಡ್ ಬೈ ಫೋರ್, ಎರಡೊಂದಲೇ ಎರಡೊಂದಲೇ. So one by one means answer ಒಂದಾಯಿತು. ಅದೇ ಥರ ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಸ್ಥಿರಾಂಕ ಬೈ ಎಸ್ ಸ್ಕ್ವೇರ್ನ ಸಗುಣಕ ಸಗುಣಕ ಸ್ಥಿರಾಂಕ ಅಂದರೆ ನೋಡ್ರಿ ಕೊನೆಯದು ಇಲ್ಲಿ ಒಂದು, S square means four divide by four. So answer is one by four ಬರ್ತೈತಿ. ಸೊ ಈಗ ಮುಂದಿನ ಲೆಕ್ಕ ನೋಡೋಣ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳ ಅಧ್ಯಾಯ ಎರಡು, ಅಭ್ಯಾಸ ಎರಡು ಪಾಯಿಂಟ್ ಎರಡು, ಒಂದನೇದೊಳಗೆ ಮೂರನೇ ಲೆಕ್ಕ ಬಿಡಿಸೋಣ. ನೋಡಿರಿ, ಇದು ಆದರ್ಶ ರೂಪದಲ್ಲಿ ಇಲ್ಲ. ಈಗ ಇದು ಈ ಲೆಕ್ಕವನ್ನು ಆದರ್ಶ ರೂಪದಲ್ಲಿ ಇಡೋಣ. X square minus seven x minus three, ಮೊದಲೇ ಪದ ಕೊನೆ ಪದ ಗುಣಾಕಾರ ಮಾಡಿದರೆ ಮೈನಸ್ ಹದಿನೆಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿನೆಂಟು ನಾವು ಫ್ಯಾಕ್ಟರ್ ಮಾಡೋಣ. ಒಂಬತ್ತೆರಡಲೇ ಒಂಬತ್ತು ಮೈನಸ್ ಇಡೋಣ, ಇದು ಪ್ಲಸ್ ನೈನ್ ಟು ಝ ಏಯ್ಟೀನ್ ಇತ್ತು, ಒಂಬತ್ತರೊಳಗೆ ಎರಡು ಕಳೆದ್ರೆ ಏಳು ಉಳಿತೈತಿ. X square nine x plus two x minus three, ಈ ಎರಡರೊಳಗೆ ಕಾಮನ್ ಮೂರು ತಗೊಳ್ಳೋಣ. X three x three two ಝ six minus three three ಝ nine, ಮೂರು ಮೂರಲೆ ಒಂಬತ್ತು ಬರ್ತೈತಿ. ಪ್ಲಸ್ ಇಲ್ಲಿ ಎರಡರೊಳಗೆ ಒಂದು ಕಾಮನ್ ತಗೊಳ್ಳೋಣ, ಎರಡು ಮೈನಸ್ ಮೂರು, ಒಂದು ಗುಂಡ್ಲೆ ಎರಡು ಎರಡು, ಒಂದು ಗುಂಡ್ಲೆ ಮೂರು ಮೂರು, ತ್ರೀ ಎಕ್ಸ್ ಪ್ಲಸ್ ಒನ್, ಎರಡು ಸೇಮ ನೋಡ್ರಿ ಒಂದು ತಗೋರಿ, ಟು ಎಕ್ಸ್ ಮೈನಸ್ ತ್ರೀ.
Three x plus one equal to zero, three x equal to minus one. So x equal to minus one by three ಆಗ್ತದೆ ನೋಡಿರಿ. Two x equal to minus three equal to zero, two x equal to three, x equal to three by two ಆಯಿತು. ಇಲ್ಲಿ ಶೂನ್ಯತೆಗಳು ಶೂನ್ಯತೆಗಳು ಮೈನಸ್ ಮೂರು ಮತ್ತು ಒಂದು ಬೈ ಮೂರು, ಮೂರು ಬೈ ಎರಡು ಆಯಿತು. ಇದು ಕಂಟಿನ್ಯೂ ಮಾಡೋಣ ಲೆಕ್ಕ. ಸೊ ನೀವು ತೆಳಗೆ ಮಾಡ್ಕೋತೋರಿ, ನಾ ಇಲ್ಲಿ ಜಾಗ ಇಲ್ಲ ಇಲ್ಲಿ ಬರಿತೀನಿ. ಈಗ ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಮೊತ್ತ ಮೈನಸ್ ಎಕ್ಸ್ನ ಸಹಗುಣಕ ಮೈನಸ್ ಎಕ್ಸ್ನ ಸಹಗುಣಕ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಶೂನ್ಯತೆಗಳ ಮೊತ್ತ x square minus x square ಸಹಗುಣಕ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಮೈನಸ್ ಎಕ್ಸ್ ಅಂದರೆ ನೋಡಿರಿ ಮೈನಸ್ ಸೆವೆನ್, ಇದ್ರದ್ದೊಂದು ಮೈನಸ್ಸು ಇದ್ರದ್ದೊಂದು ಮೈನಸ್ಸು, ಮೈನಸ್ ಸೆವೆನ್ ಆಯಿತು. Divided by x square means six ಬರ್ತೈತಿ. ಇಲ್ಲಿ ಇದು ಸಿಕ್ಸ್ ತಗೋರಿ. ಸೊ ಮೈನಸ್ ಮೈನಸ್ ಪ್ಲಸ್ ಆಯಿತು, ಡಿವೈಡ್ ಬೈ ಸಿಕ್ಸ್ ಅಂದರೆ ಸೆವೆನ್ ಬೈ ಸಿಕ್ಸ್ ಆಯಿತು. ಅದೇ ಥರ ಶೂನ್ಯತೆಗಳ ಗುಣಲಬ್ಧ ಶೂನ್ಯತೆಗಳ ಶೂನ್ಯತೆ ಗುಣಲಬ್ಧ ಸ್ಥಿರಾಂಕ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಸ್ಥಿರಾಂಕ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಸ್ಥಿರಾಂಕ ನೋಡ್ರಿ ಮೈನಸ್ ಮೂರು ಮೈನಸ್ ಮೂರು ಮೈನಸ್ ಮೂರು ಆಯಿತು. ಎಕ್ಸ್ ಸ್ಕ್ವೇರ್ ಅಂದರೆ ಸಿಕ್ಸ್ ಆಯಿತು. ಮೂರೊಂದಲೇ ಮೂರೆರಡಲೇ, ಸೊ ಮೈನಸ್ ಒಂದೆರಡು ಅಂಶ ಶೂನ್ಯತೆಗಳ ಗುಣಲಬ್ಧ ಬಂತು.
ಈಗ ಮುಂದಿನ ಲೆಕ್ಕ ನೋಡೋಣ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಒಂದನೇ ಮೇನೊಳಗೆ ನಾಲ್ಕನೇ ಲೆಕ್ಕ. Four u minus eight u ಆದರ್ಶ ರೂಪದಲ್ಲಿ ಇಲ್ಲಿ ಸ್ಥಿರಾಂಕ ಸಂಖ್ಯೆ ಇಲ್ಲ, ಅಲ್ಲಿ ನಾವು ಸೊನ್ನೆ ಇಟ್ಕೊಳ್ಳೋಣ. Four u square minus eight u plus zero. ನೋಡ್ರಿ ಇಲ್ಲಿ ಫೋರ್ ಫೋರ್ you common ತಗೊಳ್ಳೋಣ. You plus ಇದು ಪ್ಲಸ್ ಇದೆ, ಸಾರಿ, ಫೋರ್ you four ಅಂಜ ಫೋರ್, ಫೋರ್ ಟೂ ಝ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಏಳು ಎಂಟು. ನೋಡಿರಿ ಪ್ಲಸ್ ಚೇಂಜ್ ಮಾಡೀನಿ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಏಳು ಎಂಟು equal to zero. Four u equal to zero, u plus two equal to zero. Four u equal to zero by four ಅಂದರೆ you equal to zero ಆಯಿತು. U plus u equal to minus two ಆಯಿತು. ಶೂನ್ಯತೆಗಳು ಶೂನ್ಯತೆಗಳು ಝೀರೋ ಮತ್ತು ಮೈನಸ್ ಎರಡು ಆಯಿತು. ಇನ್ನು ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆ ಗುಣಲಬ್ಧವನ್ನು ಕಂಡುಹಿಡಿಯೋಣ. ಇಲ್ಲಿ ಸೈಡಿಗೆ ಬಿಡಿಸ್ತೀನಿ ನೋಡ್ರಿ. ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಮೊತ್ತ ಮೊತ್ತ ಮೈನಸ್ ಈ ಎಕ್ಸ್ ಬದಲಿ ನಾವು ಇಲ್ಲಿ ಯು ತೊಗೊಳ್ಳೋಣ. ಯು ಸಹಗುಣಕ, ಯುನ ಸಹ ಗುಣಕ ಡಿವೈಡೆಡ್ ಬೈ you ಸ್ಕ್ವೇರ್ನ ಸಹಗುಣಕ. ಯುಗೆ ಯು ಇಡ್ರಿ, ಮೈನಸ್ ಮೈನಸ್ ಇಡ್ರಿ, ಯು ಯುದು ಅಂದರೆ ಏಯ್ಟ್ ಆಯ್ತು ನೋಡ್ರಿ, ಏಯ್ಟ್ ತಗೋರಿ.
ಏಯ್ಟ್, you square ಅಂದರೆ ಫೋರ್ ಆಯಿತು. ಮೈನಸ್ ಏಯ್ಟ್ ಬೈ ಫೋರ್, ನಾಲ್ಕೊಂದಲೇ ನಾಲ್ಕೆರಡಲೆ ಕಡ್ತಾ ಹೊಡೆದ್ರೆ ನಾಲ್ಕೊಂದಲೇ ನಾಲ್ಕೆರಡಲೆ ಅಂದರೆ ಮೈನಸ್ ಎರಡು ಅಂತ ಬಂತು. ಅದೇ ರೀತಿ ಶೂನ್ಯತೆಗಳ ಗುಣಲಬ್ಧ ಶೂನ್ಯತೆಗಳ ಗುಣಲಬ್ಧ ಸ್ಥಿರಾಂಕ ಬೈ you ಸ್ಕ್ವೇರ್ನ ಸಹಗುಣಕ ಸಹಗುಣಕ ಇಲ್ಲಿ ಸ್ಥಿರಾಂಕ ನೋಡ್ರಿ ಸೊನ್ನೆ ಐತಿ, ಸೊನ್ನೆ ಇಡ್ರಿ. You square ಅಂದರೆ ಫೋರ್ ಆಯಿತು, four zero by four means answer ಝೀರೋನೇ ಬರ್ತೈತಿ. ಸಪೋಸ್ ಮಾಡಿ ಈ ಲೆಕ್ಕವನ್ನು ಬರೆದುಕೊಳ್ಳಿ. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ರಲ್ಲಿ ಒಂದನೇ ಮೇನೊಳಗೆ ಎರಡು ಪಾಯಿಂಟ್ ಎರಡು ಐದನೇ ಲೆಕ್ಕ ಟಿ ಸ್ಕ್ವೇರ್ ಮೈನಸ್ ಫಿಫ್ಟೀನ್. ಇಲ್ಲಿ ಹಿಂಗೆ ಬರೀರಿ, T square plus zero T minus fifteen. ಇದು ಆದಷ್ಟು ಬಿಲ್ಲಿ ಇಟ್ಟು ನೋಡಿರಿ. ಬಿಡಿಸೋ method T square minus fifteen equal to zero, T square root fifteen T square. So root ಮತ್ತು ಸ್ಕ್ವೇರ್ ಎರಡು ಕ್ಯಾನ್ಸಲ್ ಆದರೆ ಮತ್ತೆ ಹದಿನೈದು ಉಳಿತೈತಿ. ಸೊ ಇಲ್ಲಿ A square minus B square formula apply ಆಗ್ತದೆ. ಸೊ ಅದರಿಂದ T plus root fifteen T minus root fifteen, T equal to plus root five ಬರ್ತೈತಿ, ಇಲ್ಲಿ ಮೈನಸ್ ರೂಟ್ ಫೈವ್. ಸೊ ಇಲ್ಲಿ T equal to plus root five fifteen ಬರ್ತೈತಿ. ಸೊ ಇಲ್ಲಿ ಇನ್ನೊಂದು ಮೆಥಡ್ ಬಿಡಿಸ್ಬೇಕಾದ್ರೆ ಇಲ್ಲಿ or method T square minus fifteen equal to zero, T equal to plus fifteen. T ಇದು ಸ್ಕ್ವೇರ್ ಆಗಬೇಕಾದ್ರೆ ಇದು ರೂಟ್ ಹಾಕಿ ಪ್ಲಸ್ ಮೈನಸ್ ರೂಟ್ ಫಿಫ್ಟೀನ್ ಈ ರೀತಿಯೂ ಬಿಡಿಸ್ಬೋದು. ಈಗ ಶೂನ್ಯತೆಗಳ ಮೊತ್ತ ರೂಟ್ ಫಿಫ್ಟೀನ್ ಪ್ಲಸ್ ಮತ್ತು ಮೈನಸ್ ತುಂಬೋಣ. ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಮೊತ್ತ ಮೈನಸ್ ಟಿ ಎಸ್ ಸಹಗುಣಕ ಎಕ್ಸ್ ಬದಲಿ ನಾವು ಟಿ ತಗೊಳ್ಳೋಣ, ಡಿವೈಡೆಡ್ ಬೈ ಟಿ ಸ್ಕ್ವೇರ್ನ ಸಹಗುಣಕ ಮೈನಸ್ ಟಿ. ಟಿ ಅಂದರೆ ನೋಡ್ರಿ ಇಲ್ಲಿ ಝೀರೋ ಐತಿ, ಝೀರೋ ತುಂಬ್ರಿ. ಟಿ ಸ್ಕ್ವೇರ್ ಮೀನ್ಸ್ ಒಂದು, zero by one means answer ಝೀರೋನೇ ಬರುತ್ತೆ. ಈಗ ಶೂನ್ಯತೆಗಳ ಗುಣಲಬ್ಧ ಸ್ಥಿರಾಂಕ ಬೈ ಟಿ ಸ್ಕ್ವೇರ್ನ ಸಹಗುಣಕ. ಇಲ್ಲಿ ಸ್ಥಿರಾಂಕ ನೋಡ್ರಿ ಮೈನಸ್ ಹದಿನೈದು, ಟಿ ಸ್ಕ್ವೇರ್ ಅಂದರೆ ಒಂದು, ಅಂದರೆ ಆನ್ಸರ್ ಮೈನಸ್ ಹದಿನೈದು ಆಯಿತು. ಮುಂದಿನ ಲೆಕ್ಕಕ್ಕೆ ಹೋಗೋಣ. T square to fifteen, T square to fifteen, T square zero T square, T square root two square ಮಾಡಿದ್ರೆ ಇದು A square minus B square formula apply ಆಗುತ್ತೆ. ಅಂದರೆ A plus B A minus B, T plus root fifteen, T minus root fifteen, T equal to minus root fifteen, T equal to plus root fifteen. So ಇನ್ನೊಂದು ಮೆಥಡ್ ಮಾಡಿದ್ರೆ T square equal to fifteen equal to T square, T square ಆಗಬೇಕಾದ್ರೆ ರೂಟ್ ಬಂದುಬಿಡ್ತದೆ, ಪ್ಲಸ್ ಮೈನಸ್ ರೂಟ್ ಫಿಫ್ಟೀನ್. ಇಲ್ಲಿ ಶೂನ್ಯತೆಗಳ ಮೊತ್ತ ಟಿ ಈಕ್ವಲ್ ಟು ಸಹಗುಣಕ T square zero by one, ಶೂನ್ಯತೆಗಳ ಗುಣಲಬ್ಧ ಸ್ಥಿರಾಂಕ ಬೈ ಟಿ ಸ್ಕ್ವೇರ್ ಫಿಫ್ಟೀನ್ ತಗೋರಿ, minus fifteen by one means minus fifteen answer ಬರ್ತದೆ. ಈಗ ಮುಂದಿನ ಲೆಕ್ಕ ನೋಡೋಣ. ಹತ್ತನೇ ತರಗತಿ ಗಣಿತ ಬಹುಪದೋಕ್ತಿಗಳು ಅಧ್ಯಾಯ ಎರಡು ಅಭ್ಯಾಸ ಎರಡು ಪಾಯಿಂಟ್ ಎರಡು ಫಸ್ಟ್ ಮೇನ್ ಒಳಗೆ ಆರನೇ ಲೆಕ್ಕ three x square minus x minus four. ನೋಡ್ರಿ ಇಲ್ಲಿ ಆದರ್ಶ ರೂಪದಲ್ಲಿ ಕೊಡಲಾಗಿತ್ತು ಲೆಕ್ಕ. ಮೊದಲನೇ ಪದ ಕೊನೆಯ ಪದ ಗುಣಾಕಾರ ಮಾಡಿದ್ರೆ ಮೈನಸ್ ಹನ್ನೆರಡು ಎಕ್ಸ್ ಸ್ಕ್ವೇರ್ ಬರುತ್ತೆ. ಸೊ ಕೂಡಿಸಿದ್ರೆ ಕಳೆದ್ರೆ ಹನ್ನೆರಡು ಒಂದು ಬರಬೇಕು, ಗುಣಾಕಾರ ಮಾಡಿದ್ರೆ ಹನ್ನೆರಡು ಬರಬೇಕು. ನಾಲ್ಕು ಮೂರಲೇ ಹನ್ನೆರಡು, ಸೊ ನಾಲ್ಕೊಳಗೆ ಮೂರು ಹೋದರೆ ಎಕ್ಸ್ ಉಳಿತದೆ, ಒಂದು x. Three x square minus four x plus three x minus four ಬರುತ್ತೆ.
ಇಲ್ಲಿ ನೋಡ್ರಿ, ಯಾವುದು ಕಾಮನ್ ಅಲ್ಲ, ಎಕ್ಸ್ ಕಾಮನ್ ತಕ್ಕೋರಿ. ತ್ರೀ ಎಕ್ಸ್ ಮೈನಸ್ ಫೋರ್, ಇಲ್ಲಿ ಪ್ಲಸ್ ಒನ್ ಕಾಮನ್ ತಕ್ಕೋರಿ. Three x minus four, x plus one, ಎರಡು ಸಿಂಬದ ಒಂದು ಇಡ್ರಿ, three x minus four, x plus one equal to zero, x equal to minus one, three x minus four equal to zero, three x equal to four, x equal to four by three ಆಯಿತು. ಶೂನ್ಯತೆಗಳು ಮೈನಸ್ ಒಂದು ಮತ್ತು ಫೋರ್ ಬೈ ತ್ರೀ. ಈಗ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋಣ. ಶೂನ್ಯತೆಗಳ ಮೊತ್ತ ಮೊತ್ತ ಮೈನಸ್ ಎಕ್ಸ್ ಎಕ್ಸನ ಸಹಗುಣಕ ಸಹ ಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಮೈನಸ್ ಮೈನಸ್ ಎಕ್ಸ್ ಅಂದರೆ ನೋಡ್ರಿ, ಇಲ್ಲಿ ಎಕ್ಸ್ ಅಂದರೆ ಇಲ್ಲಿ ಇದರದೊಂದು ಮೈನಸ್ ಇದರದೊಂದು ಮೈನಸ್ ಒಂದು, ಎಕ್ಸ್ ಸ್ಕ್ವೇರ್ ಅಂದರೆ ಮೂರು, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಮೀನ್ಸ್ ತ್ರೀ ಬರುತ್ತೆ. ಸೊ ಮೈನಸ್ ಮೈನಸ್ ಪ್ಲಸ್ ಆಯಿತು, ಒನ್ ಬೈ ತ್ರೀ ಆನ್ಸರ್ ಆಯಿತು. ಶೂನ್ಯತೆಗಳ ಗುಣಲಬ್ಧ ಗುಣಲಬ್ಧ ಸ್ಥಿರಾಂಕ ಬೈ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಸ್ಥಿರಾಂಕ ನೋಡ್ರಿ ನಾಲ್ಕು ಮೈನಸ್ ನಾಲ್ಕು, ಎಕ್ಸ್ ಸ್ಕ್ವೇರ್ ಮೀನ್ಸ್ ಮೂರು, so minus four by three answer ಬರ್ತೈತಿ. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಬರೆಯಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.